ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ಕಾರಿ ಮಿಶ್ರಿತ ಹಿರಿಯ ಪ್ರಾಥಮಿಕ ಶಾಲೆ, ಹಳೆ ಕೃಷ್ಣಮೂರ್ತಿಪುರಂ ಮೈಸೂರು ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವದ ದಿನವಾದ ಇಂದು ಮಕ್ಕಳಿಗೆ ಪೆನ್ ಪುಸ್ತಕ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಎ. ಸಂಗಪ್ಪ, ಎಸ್ ಜಿ ಸೀತಾರಾಮ್, ಸಾಹಿತಿ ಮತ್ತು ಪತ್ರಕರ್ತರಾದ ಬನ್ನೂರು ಕೆ ರಾಜುರವರು ಮಕ್ಕಳಿಗೆ ಪುಸ್ತಕ ಹಾಗೂ ಪೆನ್ ವಿತರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಮೋಹನ್ ಕುಮಾರ್ ಟಿಎಸ್, ಚಂಪಶ್ರೀ, ಮಮತಾ ಎಸ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅಂತ. ನಮ್ಮಲ್ಲಿ ಕ್ಷೀರಭಾಗ್ಯ ಇದೆ ಮತ್ತು ಮಿಡ್ ಡೇ ಮೀಲ್ಸ್ ಇದೆ. ಇವನ್ನೆಲ್ಲ ನಮ್ಮ ಅಡುಗೆಯವರು ನಿರ್ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಶಾಲಿನಲ್ಲಿ ಉಚಿತ ಸಮವಸ್ತ್ರವನ್ನು ಈಗಾಗಲೇ ಬೆಳಗ್ಗೆ ವಿತರಿಸ್ತು. ಹಾಗೆ ಮ ಬೆಳಗ್ಗೆ ಕ್ಷೀರಭಾಗ್ಯನೂ ಆಯಿತು. ಹಾಗೆ ಅವ್ರಿಗೆ ಹೂ ಕೊಡೋದ್ರ ಮೂಲಕ ಮಕ್ಕಳನ್ನ ಸ್ವಾಗತ ಮಾಡಿ ಈ ಶೈಕ್ಷಣಿಕ ಸಾಲನ್ನು ಪ್ರಾರಂಭಿಸಿದ್ದೇವೆ. ಈಗ ನಿಮ್ಮ ಒಂದು ಸಾಮಗ್ರಿಗಳು ಕೊಡುವಂತಹ ಕಾರ್ಯಕ್ರಮ ಬಹಳ ಸಂತೋಷವನ್ನು ತಂದಿದೆ. ತಾವುಗಳು ನಮ್ಮ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸಂಗಪ್ಪ ಮಾಸ್ಟ್ರು, ನಿವೃತ್ತ ಇ ಸಿ ಅವರು, ಕಿಶೋರ್ ಪತ್ರಕರ್ತರು, ಹಾಗೆ ಸೀತಾರಾಮ್ ಸರು, ಎಲ್ಲರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.